ಈಗ ಬಿಗ್ ಬಾಸ್ನಲ್ಲಿ ಇವತ್ತು ಶಾಕಿಂಗ್ ಎಲಿಮಿನೇಷನ್ ಆಗಿದೆ. ನಿಮಗೆ ಗೊತ್ತಿರ್ಬೋದು, ಈ ವಾರ ಡಬಲ್ ಎಲಿಮಿನೇಷನ್ ಆಗ್ತಿರೋಂಥದ್ದು. ಇವತ್ತು ಶನಿವಾರ, ಇವತ್ತು ಮೊದಲನೇ ಎಲಿಮಿನೇಷನ್ ಈಗಾಗಲೇ ಮುಕ್ತಾಯವಾಗಿದೆ. ಹೌದು, ಇವತ್ತಿನ ಎಲಿಮಿನೇಷನಲ್ಲಿ ಕುರಿಗಾಯಿ ಹನುಮಂತ ಇವತ್ತಿನ ಎಲಿಮಿನೇಷನಲ್ಲಿ ಹೊರ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೌದು, ಕುರಿಗಾಯಿ ಹನುಮಂತ ಅವರಿಗೆ ವೋಟಿಂಗ್ ಪವರ್ ಹೊರಗಡೆಯಿಂದ ತುಂಬ ಚೆನ್ನಾಗಿ ಬಂದಿದೆ. ಆದರೂ ಕೂಡ ಅವ್ರ ಮನೆಯ ಒತ್ತಡವನ್ನು ತಡೆಯೋಕ್ಕೆ ಸಾಧ್ಯವಾಗುತ್ತಾರೆ. ದಯವಿಟ್ಟು ಅಣ್ಣ ನನ್ನೇ ಕಳಿಸ್ಕೊಟ್ಬಿಡಿ, ನಿಜಕ್ಕೂ ನಂಗೆ ಆಗ್ತಾರೆ ತಡ್ಕೊಳ್ಳೋದಕ್ಕೆ ಅಂತ ಹೇಳಿದರು. ಎರಡು ಮೂರು ಬಾರಿ ನೀವು ಕ್ಯಾಮ್ರಾ ಮುಂದೆ ಬಂದು ಯಾಕೆ ಈಗ ಹೇಳಿಕೊಂಡ್ರಿ ಅಂತ ಸಹ ಸುದೀಪ್ ಅವರು ಪ್ರಶ್ನೆ ಮಾಡಿದರು. ನಿಜಕ್ಕೂ ಅಣ್ಣ, ಇರುವಂಥ ಹುಚ್ಚರ ಸಂತೆ ಮಧ್ಯದಲ್ಲಿ ನಾನು ಇದ್ದಂಗೆ ಆಗ್ಬಿಟ್ಟಿದೆ. ನಂಗೆ ಇವ್ರುಗಳ ಮಧ್ಯೆ ನಂಗೆ ಇರೋಕೆ ಆಗ್ತಾಯಿಲ್ಲ ಅಣ್ಣ, ನಿಜ ನಂಗೆ ತುಂಬ ಹಿಂಸೆ ಆಗ್ತದೆ. ನಿಮ್ಮ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ, ಇವ್ರು ನೋಡೋ ಕಾಲಲ್ಲೇ ಎದೆಗೆಲ್ಲ ಹೊಡಿತಾರೆ ಮಂಜು ಅವರು. ನಾನಂತೂ ಅಮಾಯಕ ಪೆದ್ದ ಸಿಕ್ಕಿದ್ದೀನಿ ಅನ್ನೋದು ರೀತಿ ನಂಗೆ ತುಂಬ ಹಿಂಸೆ ಕೊಡ್ತಿದ್ದಾರೆ. ದಯವಿಟ್ಟು ನನಗೆ ಇದನ್ನು ತಡೆದುಕೊಳ್ಳೋಕೆ ಆಗ್ತಿಲ್ಲ, ನಾನು ಕಳಿಸ್ಕೊಟ್ಬಿಡಿ ಅಂತೇಳಿ ಕೈ ಮುಗಿದ್ಬಿಡ್ತಾನೆ. ಅದನ್ನು ನೋಡಿದ ಸುದೀಪ್ ಅವರು, ನಿಮಗೆ ಡೋರ್ ಓಪನ್ ಆಗಿದೆ ಹನುಮಂತವರು, ಮತ್ತೊಮ್ಮೆ ಯೋಚನೆ ಮಾಡಿ ಅಂದಾಗ, ಇಲ್ಲ ಅಣ್ಣ ನಾನು ಬರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತೇಳಿ ಕುರಿಗಾಯಿ ಹನುಮಂತವರು ವಾಲಂಟಿಯಾಗಿ ಸುದೀಪ್ ಅವರ ಬಳಿ ಮನವಿ ಮಾಡಿ ಇಂದು ಹೊರ ಬರ್ತಿದ್ದಾರೆ ಅಂತ ಹೇಳಲಾಗಿದೆ. ಈ ಮೂಲಕ ಮೊದಲನೇ ಎಲಿಮಿನೇಷನ್ ಮುಕ್ತಾಯವಾಗಿದೆ.